Sir Siddaramaiah MUDA case ಸಂಬಂಧಪಟ್ಟಂಗೆ ಸರ್, ಸಿ ಬಿ ಐಗೆ ಹಸ್ತಾಂತರ ಸಂಬಂಧಪಟ್ಟಂಗೆ ಆದೇಶ ಒಂದೇ ಕಾಯ್ದಿರಿದೆ ಸರ್ ಹೈಕೋರ್ಟ್ ಸರ್.
ನೋಡೋಣ, ನನ್ನ ಪ್ರಕಾರ ನಂಬಿಕೆ ಇದೆ, ನ್ಯಾಯಾಂಗದಲ್ಲಿ ನಂಬಿಕೆ ಇದೆ. ಸಿದ್ದರಾಮಯ್ಯವರ ವಿರುದ್ಧವಾಗಿ ಏನಿದೊಂದು ಷಡ್ಯಂತ್ರ ನಡೆಸ್ತಾ ಇದ್ದಾರೆ, ಖಂಡಿತವಾಗ್ಲೂ ಮೊನ್ನೆ ನಡೆದಿರ್ತಕ್ಕಂಥ ಈ ವಾದ ವಿವಾದದಲ್ಲಿ ನಮಗೆ ಜಯ ಆಗುತ್ತಂತ ನನ್ನ ನಂಬಿಕೆ ಇದೆ.
ಸರ್, ಈಗ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಹೇಳಿದಂತ ಹೇಳಿಕೆ ಬಹಳ ಚರ್ಚೆಗೆ ಕಾರಣ ಆಗ್ತದೆ.
ಏನು
ನಿನ್ನೆ ಆ, ಗಂಗಾ ಸ್ನಾನ ಮಾಡಿದಂಥದ್ದು ಎಷ್ಟೇ ಪಾಪ ನಿಮ್ಮ ಪಾಪ ತೊಳೆಯಲ್ಲ ಅಂತ ಹೇಳಿದ್ರು ಅಮಿತ್ ಶಾ ಮತ್ತು ಮೋದಿ ಅವರಿಗೆ.
ಅಲ್ಲ, ಅವ್ರು ಹೇಳಿರ್ತಕ್ಕಂಥದ್ರಲ್ಲಿ ಸತ್ಯನೇ ಇದೆ. ಯಾಕಂದ್ರೆ ಪಾಪ ಮಾಡಿ ಹೋಗಿ ಗಂಗಾ ಸ್ನಾನ ಮಾಡಿದ ತಕ್ಷಣ ಪಾಪ ತೊಳೆಯಂಗಿಲ್ಲ. ಆತ್ಮಾವಲೋಕನ ಮಾಡ್ಕೊಳ್ತಕ್ಕಂಥ ವಿಷಯದಲ್ಲಿ ಆ ಸಂದರ್ಭದಲ್ಲಿ ಹೇಳಿರ್ಬೋದು ಅವರು. ಸೊ ಪಾಪ ಏನಂತಂದ್ರೆ ಈ ದೇಶದ ಆರ್ಥಿಕ ವ್ಯವಸ್ಥೆಯನ್ನ ಮೂಲೆಗುಂಪಾಗಿರ್ತಕ್ಕಂಥದ್ದು. ಐವತ್ತು ಪರ್ಸೆಂಟ್ ಈ ದೇಶದಲ್ಲಿರ್ತಕ್ಕಂಥ ವೆಲ್ತ್, ಐವತ್ತು ಪರ್ಸೆಂಟ್ ಇರ್ತಕ್ಕಂಥ ಈ ದೇಶದ ಆಸ್ತಿ ಕೇವಲ ಒಂದೇ ಪರ್ಸೆಂಟ್ ಜನರಿಗೆ ಹೋಗಿದೆ. ಕಾರಣ ಯಾರು? ಇವತ್ತು ಸಣ್ಣ ಸಣ್ಣ ಉದ್ದಿಮೆದಾರರು ಅವ್ರ ಪರಿಸ್ಥಿತಿಗಳು ಹೋಗಿ ನೋಡ್ತಾರೆ ಯಾರನ್ನ? ಬಿಜೆಪಿ ಯಾರನ್ನ ಮಾತನಾಡ್ತಾರೆ ಇದ್ರ ಬಗ್ಗೆ? ಮತ್ತೆ ಇವೆಲ್ಲ ಪಾಪಗಳಲ್ಲ. ಪಾಲಿಸಿ ದೇಶದ ಹಾಳು ಮಾಡಿ ಜನಕ್ಕೆ ಅಧೋಗತಿಗೆ ಒಯ್ದು ನೀವು ಬರೇ ಟಿವಿನಲ್ಲಿ ಮಿಂಚ್ಕೊಂಡು ಬರೇ ಭಾಷಣಗಳು ತೋರಿಸ್ಕೊತಿದ್ರೆ ಮತ್ತೆ ಇದು ಪಾಪ ಅಲ್ವಾ? If you are done any wrong policy, ಪಾಲಿಸಿಯಿಂದ ದೇಶ ಹಾಳಾಗುತ್ತೆ. ನೀವು ಮಿಂಚ್ಕೋಬಹುದು, ನೀವು ಡಿಫೆಂಡ್ ಮಾಡೋಕೆ ನಿಮಗೆ ಎಲ್ಲ ಹಿಂದ್ಗಡೆಯಿಂದ ಮೀಡಿಯಾ ತೋರಿಸ್ಕೊಂಡು ನೀವು ಡಿಫೆಂಡ್ ಮಾಡ್ಕೊಂತ ಹೋಗ್ರಿ. ಬಟ್ ವಾಸ್ತುಸ್ಥಿತಿ ಏನಿದೆ? ಇವತ್ತು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಬಗ್ಗೆ ಯಾರನ್ನ ಮಾತಾಡ್ತಾರ? ಇವತ್ತು ಎರಡು ಲಕ್ಷ ಕಿರಾಣಿ ಅಂಗಡಿ ಮುಚ್ಚೋಗಿದಾವೆ, ಇದ್ರ ಬಗ್ಗೆ ಮಾತನಾಡ್ತಾರೆ ಯಾರನ್ನ? ಎರಡು ಲಕ್ಷ ಕಿರಾಣಿ ಅಂಗಡಿ ಯಾಕೆ ಮುಚ್ಚೋಗಿದಾವೆ ದೇಶದಲ್ಲಿ? ಯಾರು ಮಾತಾಡ್ಬೇಕು ಯಾರು ಇದ್ರ ಬಗ್ಗೆ? ಏನಿಲ್ಲ, ಸುಮ್ಮನೆ ಹೇಳೋದು, ಹೋಗ್ಬಿಡೋದು, ಟಿವಿಯಾಗ ತೋರಿಸ್ಕೊಳ್ಳೋದು, ದಿನಾ ಬೆಳಗ್ಗೆ ಮಿಂಚ್ಕೊಳ್ಳೋದು. ಮತ್ತೆ ಇದು ಪಾಪ ಅಲ್ಲ? ಮತ್ತೆ ರಾಹುಲ್ ಗಾಂಧಿ ಹೇಳೋದು ಕರೆಕ್ಟ್ ಇದೆ. ನೀವೇನು ಪಾಪ ಮಾಡಿದಿರಿ?
ಅಲ್ಲಲ್ಲ, ಮಲ್ಲಿಕಾರ್ಜುನ ಖರ್ಗೆ ಮಲ್ಲಿಕಾರ್ಜುನ ಖರ್ಗೆ
ಖರ್ಗೆ ಅವ್ರ ಸಾಹೇಬ್ರು ಏನ್ ಹೇಳಿದ್ದಾರೆ? ಈ ಪಾಪ ನೀವೇನ್ ಮಾಡಿದ್ರೆ ಅದು ಪಾಪ ಹಿಂದೆ ಬಂದೇ ಬರ್ತತೆ. ಪಾಪ ಮಾಫಿ ಆಗಲ್ಲ ರೀ, ಪಾಪ ಮಾಫಿ ಆಗಲ್ಲ. ಯಾಕಂದ್ರೆ ಈ ದೇಶಕ್ಕೆ ಅವ್ರು ಮಾಡಿರ್ತಕ್ಕಂಥದ್ದು ಏನಿದೆ, ಇನ್ನೊಂದು ವರ ಎರಡು ವರ್ಷ ತಡ್ರಿ ಗೊತ್ತಾಗತ್ತೆ. ಅದು ಹೇಳ್ತಾ ಇದೀವಲ್ಲ, ಮೊದಲನೇ ಮೂಲಭೂತ ಚರ್ಚೆ ಈ ದೇಶದ ಸಾಲದ ಬಗ್ಗೆನೇ ಚರ್ಚೆ ಆಗ್ಬೇಕು. ಯಾಕೆ ಮಾತಾಡಬಾರ್ದು? ಪ್ರತಿಯೊಬ್ಬರು ಬಿಜೆಪಿ ಮುಖಂಡರು ಈ ದೇಶದ ಸಾಲದ ಬಗ್ಗೆ ಮಾತನಾಡ್ಬೇಕು. ಈ ದೇಶದ ಸಾಲ ನಾವು ನೂರು ಸಲ ಗಟ್ಟಿಯಾಗಿ ಹೇಳ್ತಾ ಇದೀವಿ, ಬಹಳ ಪ್ರಮುಖವಾದಂತ ಇಶ್ಯೂ ಇದೆ. ಯಾರು ಮಾತಾಡ್ತಿಲ್ಲ ಇದ್ರ ಬಗ್ಗೆ? ಹತ್ತೊಂಬತ್ ನೂರ ನಲವತ್ತೇಳರಿಂದ ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿವರೆಗೆ ಈ ದೇಶದ ಸಾಲ ಐವತ್ತೈದು ಲಕ್ಷ ಕೋಟಿ. ಇವಾಗ ಎಷ್ಟಿದೆ? ಇನ್ನೂರ ಇಪ್ಪತ್ತು ಲಕ್ಷ ಕೋಟಿ ದೇಶದ ಸಾಲ ಇದೆ. ಯಾರು ಉತ್ತರ ಯಾರು ಕೊಡ್ಬೇಕಿದು?
ಸರ್, ಈಗ ಪ್ರತಿಯೊಬ್ಬ ಹಿಂದೂದು ಆ, ಗಂಗೆಯಲ್ಲಿ ಸ್ನಾನ ಮಾಡಿದ್ರೆ ಪಾಪಕರ್ಮಗಳು ಇದಾಗ್ತವೆ. ಅದನ್ನ ದ- ಆ ಒಂದು ಭಾವನೆಗೆ ಧಕ್ಕೆ ತರುವಂತ ಹೇಳಿಕೆ ನೀಡಿದ್ದಾರೆ ಅಂತ ಒಂದು ಚರ್ಚೆ ಸರ್.
ನನಗೆ ಗೊತ್ತಿಲ್ಲಪ್ಪ ಅದರ ಬಗ್ಗೆ, ನನಗೆ ಗೊತ್ತಿಲ್ಲಪ್ಪ ಅದ್ರ ಬಗ್ಗೆ. ನೀವು ಹೆಂಗನ ವಿಶ್ಲೇಷಣೆ ಮಾಡ್ಕೊಳ್ಳಿ, ನಾನು ಅದ್ರ ಬಗ್ಗೆ ಮಾತನಾಡಕ್ ಹೋಗಲ್ಲ. ನಾನೊಬ್ಬ ಪ್ರೌಢ ಹಿಂದೂ ಇದ್ದೇನೆ, ನಾನು ಆ ಸೆಂಟಿಮೆಂಟ್ ಬಗ್ಗೆ ಮಾತನಾಡಕ್ ಹೋಗಲ್ಲ. ಅವ್ರು ಹೇಳಿರ್ತಕ್ಕಂಥದ್ದು ಏನಿದೆ, ಅಮಿತ್ ಶಾ ಅವ್ರದ್ದು ಮೋದಿ ಅವ್ರದ್ದು ಪಾಪ ಏನಿದೆ ಅದು ಯಾವತ್ತು ಎಲ್ಲಿ ಹೋದ್ರೂ ಕೂಡ ತೊಳೆಯಕ್ಕಾಗಲ್ಲ ಅಂತ ಹೇಳ್ತಕ್ಕಂಥ ನಾನು.
ಸರಿ, ಮೂಡಾ ವಿಚಾರವಾಗಿ ಈ ಕೇಸನ್ನ ಸಿಬಿಐಗೆ ವರ್ಗಾವಣೆ ಮಾಡ್ಬೇಕಂತ ಹೇಳಿ ಬಿಜೆಪಿ ನಾಯಕರ ಆರೋಪ.
ಆಯ್ತು,
ಅಂದ್ರೆ ಲೋಕಾಯುಕ್ತ ಸಂಸ್ಥೆ ರಾಜ್ಯ ಸರ್ಕಾರದ ಅಧೀನದಲ್ಲಿ ಕೆಲಸ ಮಾಡ್ತಿದೆ ಅಂತ ಹೇಳಿ. ಹಂಗಿದ್ರೆ ಸಿಬಿಐ ಕೂಡ ಸೆಂಟ್ರಲ್ ಗೌರ್ಮೆಂಟ್ ಅಂಡರ್ ಅಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥದ್ದು ಒಂದು ಸಂಸ್ಥೆ
ಅಲ್ಲ, ಅಲ್ಲಿ ಏನಿದೆ, ಒಂದು ಮೇಲೆ ಲೋಕಪಾಲ್ ಇದೆ, ಲೋಕಪಾಲ್ ಸಂಸ್ಥೆಗೆ ಏನು ಗೌರವಿಸ್ಬೇಕು ಹಂಗೆ ನಾವಿಲ್ಲಿ ನಮ್ಮ ಲೋಕಾಯುಕ್ತಗೆ ಸಲ್ಲಿಸ್ಬೇಕಂತ ನಮ್ಮ ವಾದ ಇರ್ತಕ್ಕಂಥದ್ದು.
ಲೋಕಾಯುಕ್ತ.
ಇದು ಹೆಂಗಿದ್ರು ನ್ಯಾಯಾಂಗದಾಗಿದೆ ಈಗ. ಸೊ ಅದು ಏನು ಚರ್ಚೆ ಆಗುತ್ತೆ ಏನಿಲ್ಲ, ಆಲ್ರೆಡಿ ಡಿಬೇಟ್ ಆಗ್ಬಿಟ್ಟಿದೆ, ವಾದ ವಿವಾದಗಳು ಆಗ್ಬಿಟ್ಟಿದ್ದಾವೆ. So will have to wait. ನಾನು ಅದ್ರ ಬಗ್ಗೆ ಮಾತನಾಡಿದಾಗ ಅರ್ಥನೇ ಇಲ್ಲ.
ಸರ್, ಈಗ ತಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ಬಿಜೆಪಿಯಲ್ಲಿ ಒಳ ರಾಜಕೀಯ ಹೆಚ್ಚಾಗಿರುವಂತದ್ದು. ಇವತ್ತು ವಿಜಯೇಂದ್ರ ಅವರು ನಲವತ್ತೈದು ಆರ್ ಎಸ್ ಎಸ್ ಸಂಘ ಸಂಸ್ಥೆಗಳದ್ದು ಸಮನ್ವಯ ಸಭೆ ಧಾರವಾಡದಲ್ಲಿ ನಡೆಸ್ತಾ ಇದ್ದಾರೆ ಸರ್.
ಅಲ್ಲ, ಅವ್ರು ಮಾಡ್ಬೋದ್ರಿ. ಈಗ ಅವ್ರು ಏನು ಮಾಡ್ತಾರೆ, ಅವ್ರು ಏನಾರ ಮಾಡ್ಬೋದು, ಅದಕ್ಕೆ ನಾನು ಹೆಂಗೆ ಉತ್ತರ ಕೊಡಲಿ? Let him do it. ಈಗ ಏನಾಗಿದೆ, ನಮ್ದು ಒಂದೇ ಒಂದು ರಿಕ್ವೆಸ್ಟು, ಈ ದೇಶದಲ್ಲಿ ಕಾಂಗ್ರೆಸ್ಸು ಬಿ ಜೆ ಪಿ ಅನ್ನೋದಕ್ಕಿಂತ ಜಾಸ್ತಿ ಪ್ರೋಗ್ರಾಮ್ಸ್ ಬಗ್ಗೆ ಮಾತನಾಡಕ್ಕೆ ಸ್ಟಾರ್ಟ್ ಮಾಡಿದ್ರೆ, ಅಕೌಂಟಬಿಲಿಟಿ ಬಗ್ಗೆ ಸ್ಟಾರ್ಟ್ ಮಾಡಿದ್ರೆ ಹೊಸ ಗಾಳಿ, ಹೊಸ ಥರದ ರಾಜಕೀಯ ಬರಲಿಕ್ಕೆ ಆಗುತ್ತಂತ ನಾನು ನನ್ನ ನನ್ನ ವೈಯಕ್ತಿಕ ಅಭಿಪ್ರಾಯ. ಮೊನ್ನೆ ತಾನೇ ಎಪ್ಪತ್ತಾರನೇ ತಾರೀಕು ಎಪ್ಪತ್ತಾರನೇ ವರ್ಷದ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡಿದ್ದೀವಿ. ಎಲ್ಲ ಯಂಗರ್ ಜನರೇಷನ್ ಕೈ ಮುಗಿದು ಕೇಳ್ಕೊಳ್ತೀನಿ, ಕಾಂಟ್ರವರ್ಸಿಗಳು, ಈ ವಾಟ್ಸಪ್ ಯೂನಿವರ್ಸಿಟಿಗಳು, ಈ ಟಿವಿಗಳು ಏನು ಹೇಳ್ತಾವೆ ಅದನ್ನೇ ಫೈನಲ್ ಆಗಿ ಸಾಧ್ಯನೇ ಇಲ್ಲ. ನೀವು ಓದ್ಕೋಬೇಕು, ಅರ್ಥ ಮಾಡ್ಕೋಬೇಕು. ಯಾವುದೇ ರಾಜಕೀಯ ಪಕ್ಷಗಳು ಏನ್ ಮಾಡಿದಾವೆ ಪ್ರೋಗ್ರಾಮ್ಸ್ ಬೇಸ್ಡ್ ಮೇಲೆ ನೀವು ಮಾತನಾಡಿದ್ರೆ, ಪ್ರೋಗ್ರಾಮ್ಸ್ ವಿಚಾರಗಳನ್ನ ನೋಡಿದ್ರೆ ದೇಶಕ್ಕೆ ಅನುಕೂಲ ಆಗ್ತದೆ. ಯಾಕಂದ್ರೆ ಇದೇನು ಬಿಜೆಪಿಯವ್ರ ಸ್ವತ್ತಲ್ಲ, ಕಾಂಗ್ರೆಸ್ನವ್ರದ್ದು ಸ್ವತ್ತಲ್ಲ ಇದು. ಈ ದೇಶ ಇದು ಪ್ರತಿಯೊಬ್ಬರದಿದೆ. ನೂರ ನಲವತ್ತು ಕೋಟಿ ಜನರ ಜವಾಬ್ದಾರಿ ಇರ್ತಕ್ಕಂಥ ಈ ದೇಶ ಇದೆ. ಅವರಿಗೆ ನಾವು ಏನೋ ಮನವರಿಕೆ ಮಾಡಬೇಕು, ಮುಂದಿನ ಮುಂದಿನ ಭವಿಷ್ಯಕ್ಕೆ ಯಾವ ರೀತಿ ಯಾವ ರೀತಿ ಇದೆ ಅಂತ ವಿಚಾರಗಳು ಬರ್ಬೇಕನ್ನೋದು ನಿಮ್ಮ ಮುಖಾಂತರ ಆಗ್ಲಿ ಅಂತ ನಿಮ್ಮ ಮುಖಾಂತರ ಕಳಕಳಿ ಮನವಿಯನ್ನು ಮಾಡ್ಕೊಳ್ತೀನಿ.
ಬಜೆಟ್ ಬಗ್ಗೆ ಎಕ್ಸ್ಪೆಕ್ಟೇಷನ್ ಏನಿದೆ ಸ್ಟೇಟ್?
ಇರ್ಲಿ, ಬರುತ್ತೆ, ಇನ್ನು ಅದೇ ಲೇಟ್ ಇದೆ, ಇನ್ನೊಂದು ತಿಂಗಳಾಗತ್ತೆ ಬಡ್ಜೆಟ್ನಲ್ಲಿ.
ಕೇಂದ್ರ ಕೇಂದ್ರ ಬಜೆಟ್ಗೆ ನಿರೀಕ್ಷೆ.
ಕೇಂದ್ರ ಬಜೆಟ್, ಸೆಂಟ್ರಲ್ ಬಜೆಟ್ ನಿಮ್ಮ ಎಕ್ಸ್ಪೆಕ್ಟೇಷನ್?
ನೋಡೋಣ ಏನಿದೆ, ನೋಡೋಣ, ವೇಟ್ ಮಾಡಿ ನೋಡೋಣ. ನಿರೀಕ್ಷೆ ಏನಿದೆ, ಅದೇ ಡಬ್ಬ ಗುಲ್ಲೆ, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಸಾಯ್ತಾ ಇದಾವೆ. ಅದೇ ಹೇಳ್ತಿದೀವಲ್ರಿ, ನಾನು ನಿಮ್ಗೆ ಒಂದೇ ಒಂದು ಉದಾಹರಣೆ ಕೇಳೋದು, ಇಲ್ಲಿವರೆಗೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ದೇಶದಲ್ಲಿ ಏನಾಗಿದೆ ಅಂತ ಯಾರನ್ನ ಮಾತನಾಡ್ತಾರಾ? ಯಾಕೆ ಮಾತನಾಡಬಾರ್ದು? ಬರೋದು ಅದೇ ಹಿಂದೂ ಮುಸ್ಲಿಮು ಹಿಂದೂ ಸೆಂಟಿಮೆಂಟ್ಸ್ಗಳು ಬಿಟ್ರೆ ಈ ದೇಶದಲ್ಲಿ ಇಲ್ಲಿವರೆಗೆ ಏನೇನಾಗಿದೆಯಾ? ಹೋಗ್ಲಿ, ಎಷ್ಟು ಹಿಂದೂಗಳು ಬಡತನ ರೇಖೆಯಿಂದ ಹೊರಗೆ ಬಂದಿದೆ ಯಾರನ್ನ ಮಾತನಾಡ್ತಾರಾ? ನೀವು ಹಿಂದೂ ಅಲ್ವಾ? ನಮ್ಮ ಅಕ್ಕಪಕ್ಕ ಮನೆಗೆಲ್ಲ ನೂರು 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 ಮನೆಗಳಿದ್ರೆ ಎಪ್ಪತ್ತೈದು ಎಂಬತ್ತು ಮನೆ ಹಿಂದೂಗಳಿದಾವೆ. ಏನ್ ಚೇಂಜ್ ಆಗೈತೆ? ನೀವು ಅದನ್ನೇ ಪ್ರಶ್ನೆ ಕೇಳ್ಬೋದಲ್ಲ. ನೀವು ಕೇಳಿ ಸರ್, ಹಿಂದೂ ಪರ ಹಿಂದೂ ಪರ ಬೆಳಗ್ಗಿನ ಸಾಯಂಕಾಲ ಮಾತನಾಡ್ತೀರಿ, ಇದು ಹಿಂದೂ ದೇಶನೇ, ಹಿಂದೂ ರಾಷ್ಟ್ರನೇ, ಹಿಂದೂಸ್ತಾನ ಅಂತ ನಾವ್ ಹೇಳ್ ನೀವ್ ಹೇಳ್ತೀರಿ. ಏನಾಗಿದೆ ಇದ್ರದ್ದು? ಎಲ್ಲದ ಹಿಂದೂಗಳದ್ದು ಏನನ್ನ ಹೇಳ್ತಾರಾ? ಡೀಟೇಲ್ಸ್ ಅನ್ನು ಕೊಡ್ತಾರಾ? ಇವತ್ತು ಪಾರ್ಲಿಮೆಂಟ್ ನಲ್ಲಿ ಇವತ್ತು ಪಾರ್ಲಿಮೆಂಟ್ ನಲ್ಲಿ ಒಂದು ಟೋಟಲ್ ಡೀಟೇಲ್ ಇದೆ, ಜಿ ಡಿ ಪಿ ಡೀಟೇಲ್ ಇದೆ, ಅದ್ರ ಬಗ್ಗೆ ಬರ್ತಾರ, ಸ್ಪಷ್ಟೀಕರಣ ಕೊಡ್ತಾರಾ?
ಸ್ಪಷ್ಟೀಕರಣ ಕೊಡ್ತಾರ? ಜಿ ಡಿ ಪಿಯ ಗ್ರೋತ್ ಬಗ್ಗೆ ಯಾವ್ಯಾವ ಸಮಾಜಗಳು ಎಷ್ಟೆಷ್ಟು ಆರ್ಥಿಕವಾಗಿ ಮುಂದೆ ಬಂದಿರತಕ್ಕಂಥ ಒಂದು ರಿಪೋರ್ಟ್ ಇದೆ, ಅದ್ರ ಬಗ್ಗೆ ಚರ್ಚೆ ಮಾಡ್ತಾರೆ ಕೇಳಿ ನೋಡ್ರಿ. ನೀವು ನೋಡ್ರಿ, ಇದು ಏನೋ ಅವ್ರ ಪಿಕ್ಚರ್ ಒಂಟತೆ ಓಡ್ಲಿ ಅಷ್ಟೇ. ಯಾರಪ್ಪ ಅಂದೇನೋ ಎಲ್ಲಮ್ಮನ ಜಾತ್ರೆ ಅಂತ ನಂಗೆ ಪಿಕ್ಚರ್ ಒಂಟೆ ಬಿಜೆಪಿ ಅವ್ರದ್ದು. ದೇಶದ ಆರ್ಥಿಕ ಪರಿಸ್ಥಿತಿ ಇವತ್ತು ಅದು ಗಗನಕ್ಕೆ ಹೋಗಿದೆ, ಗಗನಕ್ಕೆ. ಇಲ್ಲಿ ಕಾಮನ್ ಮ್ಯಾನಿಗೆ ಬದುಕ್ತಕ್ಕಂಥ ಸಾಧ್ಯತೆನೇ ಇಲ್ಲ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತೂ ಹೇಳಂಗಿಲ್ಲ. ಎಲ್ಲರಿಗಿಂತ ಜಾಸ್ತಿ ಸಣ್ಣ ಕೈಗಾರಿಕೆ, ಸಣ್ಣ ಕೈಗಾರಿಕೆ ಕಳೆದ ಹನ್ನೊಂದು ವರ್ಷದಿಂದ ಒಂದು ರೂಪಾಯಿನ ಸಾಲ ಮನ್ನಾ ಆಗಿಲ್ಲ. ಒಂದು ರೂಪಾಯಿ ಯಾವ್ದನ್ನ ಸಣ್ಣ ಕೈಗಾರಿಕೆಗೆ ಸಾಲ ಮನ್ನಾ ಆಗಿದೆಯಾ? ಸಣ್ಣ ಕೈಗಾರಿಕೆ ಸಣ್ಣ ಕೈಗಾರಿಕೆ ಬಗ್ಗೆ ಎಲ್ಲ ಪಾಲಿಸಿ ಮೇಕಿಂಗ್ ನಲ್ಲಿ ಇದೆಯಾ? ಯಾವ್ದನ್ನ ಪಾಲಿಸಿ ಬಗ್ಗೆ ಮಾತನಾಡ್ತಾರಾ? Make in India, make in India ಅಂತ ಹೇಳ್ತಾರೆ. ಮೇಕ್ ಇನ್ ಇಂಡಿಯಾದಲ್ಲಿ ಏನಾಗಿದೆ ಇವತ್ತು? ಚೈನಾ ಒಂದು ಟಿಕ್ ಟಾಕ್ ಆಪ್ ನೀವು ಸ್ಟಾಪ್ ಮಾಡಿದ್ರಿ. ಇವತ್ತು ಮೂರು ವರ್ಷದ ಹಿಂದೆ ಮೂರು ವರ್ಷದ ಹಿಂದೆ ಜಪಾನ್ ಪ್ರೈಮ್ ಮಿನಿಸ್ಟರ್ ಬಂದಿದ್ರು ಈ ದೇಶಕ್ಕೆ. ಇದು ಅಫಿಷಿಯಲ್ ಇಲ್ಲ, ಬಟ್ ಒಂದು ಜೋಕ್ ತರ ಹೇಳ್ತಾ ಇದ್ದೀನಿ. ಜಪಾನ್ ಪ್ರೈಮ್ ಮಿನಿಸ್ಟರ್ ಬಂದಾಗ ಮೋದಿ ಅವರು ನಮಗೆ ಬುಲೆಟ್ ಟ್ರೈನ್ ಬೇಕು, ಬುಲೆಟ್ ಟ್ರೈನ್ ಬೇಕಂತ ಬಹಳ ಒತ್ತಡವನ್ನು ತರ್ತಾ ಇದ್ರು. ಜಪಾನ್ ಪ್ರೈಮ್ ಮಿನಿಸ್ಟರ್ ಕರ್ಕೊಂಡು ಎಲ್ಲಾ ಕಡೆ ಹೋದ್ರು ಮೋದಿ ಅವರು.
ಆಯ್ತಪ್ಪ, ಸಾಕಪ್ಪ.
ಏನ್ರಿ, ಎಲ್ಲಾ ಕಡೆ ಹೋದ್ರು, ಗುಡಿಗಳಿಗೆ ಎಲ್ಲಾ ಕಡೆ ಹೋಗಿ ಬಹಳಷ್ಟು ಇವರೇ ಪೂಜೆಗಳು ಮಾಡೋದೆಲ್ಲ ನೋಡಿದ್ರು ಅವರು. ಅವ್ರು ಹೋಗ್ ಕಲಿಗೆ ಒಂದು ಕಿವಿ ಮಾತು ಹೇಳಿದ್ರಂತೆ, ನಿಮಗೆ ಇಷ್ಟೆಲ್ಲ ಮಾಡಕ್ ಟೈಮ್ ಇದ್ರೆ ಬುಲೆಟ್ ಟ್ರೈನ್ ಯಾಕೆ ಬೇಕು ಅಂತ ಹೇಳಿದ್ರಂತೆ. ನಿಮಗೆ ಬರೀ ಇಂಥದ್ರಾಗೆ ಟೈಮ್ ವೇಸ್ಟ್ ಮಾಡಂಗಿದ್ರೆ ಬುಲೆಟ್ ಟ್ರೈನ್ ಯಾಕೆ ಬೇಕಂತ ಹೇಳತಕ್ಕಂಥ ಅರ್ಥ. ಇವ್ರು ದಿನಾ ಬೆಳಗ್ಗೆ ಎದ್ರೆ ಇವರೇ ಪೂಜೆ ಮಾಡೋದು, ಇವರೇ ಮಂಗಳಾರತಿ ಮಾಡೋದು, ಇವರೇ ಧರ್ಮದ ಬಗ್ಗೆ ಮಾತನಾಡೋರಿಗೆ ಮತ್ ಬುಲೆಟ್ ಟ್ರೈನ್ ಯಾಕೆ ಬೇಕು? ಇಷ್ಟು ಟೈಮ್ ಇರೋ ಬುಲೆಟ್ ಟ್ರೈನ್ ಯಾಕೆ ಬೇಕು? ದಿನಕ್ಕೆ ಮೂರು ಟೈಮ್ ಡ್ರೆಸ್ಸು ನೋಡ್ರೆ, ಸ್ಕಿನ್ ಟೋನ್ ನೋಡ್ರೆ ಹೆಂಗೈತೆ ನಮ್ಮ ಅಣ್ಣಂದು ವಿಶ್ವಗುರುದು. ಯಾಕೆ ಹೇಳ್ತಾ ಇದೀವಿ ಅಂತಂದ್ರೆ ರೀ, this country belongs to everybody G. ಈ ದೇಶದಲ್ಲಿ ಎಲ್ಲರೂ ಇರಬೇಕು, ಎಲ್ಲರಿಗೂ ಈ ದೇಶ ಇದೆ. ಇವ್ರು ಇದನ್ನೇ ಮಾಡಿ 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 ಜನಕ್ಕೆ ಸುಳ್ಳು ದಾರಿ ತೋರ್ಸ್ಕೊಂಡು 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 ಎಲ್ಲಿವರೆಗೆ ಅಧಿಕಾರಕ್ಕೆ ಬರ್ತಾರೆ? ಪೊಲಿಟಿಕ್ಸ್ ಬಂದಿರಿ, ಅಧಿಕಾರಕ್ಕೆ ಬಂದದ್, ಬಟ್ ಏನನ್ನ ಫ್ಯಾಕ್ಟ್ ಬೇಕಲ್ಲ ಮಾತಾಡಕ್ಕೆ. ದಿನಾ ಬೆಳಗ್ಗಿದ್ರೆ ಸುಳ್ಳು ಮಾತಾಡೋದು. ಅದಕ್ಕೆ ಜಪಾನ್ ಪ್ರೈಮ್ ಮಿನಿಸ್ಟರ್ ಬಂದು ನೋಡ್ದಂತೆ, ಏನಯ್ಯ ನಿಮಗೆ ಇಷ್ಟೆಲ್ಲ ಮಾಡಕ್ಕೆ ಟೈಮ್ ಇದೆ, ನಿಮ್ಗೆ ಯಾಕೆ ಬುಲೆಟ್ ಟ್ರೈನ್ ಬೇಕಂತ ಹೇಳಿ ಬುಲೆಟ್ ಟ್ರೈನ್ ಇನ್ನ ಮಾಡಲಿಲ್ಲ ಅಂತ ನಿಮ್ಗೆ ಹೇಳ್ಬೇಕಂತ ಒಂದು ಮಾರಲ್ ಸ್ಟೋರಿ ಅಂತ ಹೇಳಕ್ಕೆ ಇಚ್ಛೆ ಬಯಸ್ತೇನೆ. ರಾಮ್ಲೋರ್ ಜೊತೆ ನಾನು ವೈಯಕ್ತಿಕವಾಗಿ ಮಾತನಾಡಿಲ್ಲ, ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ನಾನು ಉತ್ತರ ನೀಡಿದ್ದೇನೆ. ರಾಮ್ಲೋರ್ ಬಂದ್ರೆ ನಾನು ನನ್ನ ವೈಯಕ್ತಿಕವಾಗಿ ಸ್ವಾಗತ ಮಾಡ್ತೀನಿ. Is one of the most humble human being, there is no doubt about it. ನಾನೇನು ನಾನು ಸರ್ಟಿಫಿಕೇಶನ್ ಕೊಡಕ್ಕೆ ಯಾರಲ್ಲ, ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ is one of the most humble human being, is a good human soul, is a wonderful wonderful friend of mine. ಎಲ್ಲರೂ ನನಗೆ ಬಿಜೆಪಿ ಎಲ್ಲರೂ ಸ್ನೇಹಿತರಿದ್ದಾರೆ. Is also one among very good friend of mine. ಅವ್ರು ನಮ್ಮ ಪಾರ್ಟಿಗೆ ಬಂದ್ರೆ ನಾನು ವೈಯಕ್ತಿಕವಾಗಿ ಸ್ವಾಗತ ಮಾಡ್ತೀನಿ.
ರಕ್ತ ಕಂಬಳಿ ಹಾಕಿ ಸ್ವಾಗತ ಮಾಡ್ತೀರಿ ಸರ್?
ನಾನು ಸ್ವಾಗತ ಮಾಡ್ತೀನಿ ರೀ. ಅದೇನು ರಕ್ತ ಕಂಬಳಿ ಅವೆಲ್ಲ ಏನ್ರಿ ಅದು, ಸ್ವಾಗತ ಮಾಡ್ತೀವಿ ಅಷ್ಟೇ.
ಅಲ್ಲ ಸರ್, ನಿಮಗೆ ನಿಮಗೆ ಕರ್ಕೊಂಬ ಹೈಕಮಾಂಡ್ನವರು ಅಥವಾ ರಾಜ್ಯ ಮಟ್ಟದ ನಾಯಕರು.
ಏನಾದ್ರು ಟಾಸ್ಕ್ ಏನಾದ್ರು ಕೊಟ್ಟಿದ್ರ ಸರ್?
ನಮಗೆ ಯಾವುದು ಟಾಸ್ಕ್ ಇಲ್ಲ. ನಮ್ಮ ಪಾರ್ಟಿ ಏನಂತಂದ್ರೆ one two three all India free ಇದ್ದಂಗೆ. ನಮ್ ಎರಡು ನಮ್ದು ಹೆಂಗಂದ್ರೆ ನಮ್ಮ ಸಿಟಿ ಬಸ್ ಇದ್ದಂಗೆ, ಎಲ್ಲ ಕಡೆ ಬಾಕ್ಲ ಓಪನ್ ಐತೆ. ಹೆಂಗನಾತ್ ಡಬಲ್ ಡೆಕ್ಕರ್ ಬಸ್ ಇದ್ದಂಗೆ ನಮ್ಮ ಪಾರ್ಟಿ.
ನಮ್ಗೆ ಹೆಂಗನು ಇಳಿಯಕ್ ಸಾಧ್ಯತೆ ಅದ
ಇಳ್ದ ಇಳ್ದನು ಇಳ್ದು ಹೋಗ್ಬೋದು ಸರ್.
ಅದು ಅವ್ರ ಅಭಿಪ್ರಾಯ.
ಅಂತವ್ರ ಜೊತೆ ಇಳಿಯಕ್ ಸಾಧ್ಯತೆ ಅದ ಅಂತ.
ಎರಡು ಸೇಮ್ ರೀ. ದ್ವಾರಕ್ ಬಾಕ್ಲು ಓಪನ್ ಇದಾವ, ಹತ್ಬೋದು ಇಳಿಬೋದು. ನಮ್ಮ ಪಾರ್ಟಿಯಾಗ ಏನಂತದ ಏನ್ ತೊಂದ್ರೆ ಇಲ್ಲ.
Okay sir.
Thank you sir.